ಬೇರೆ ಎಲ್ಲ ಹಸಿರು ಎಲೆ ತರಕಾರಿಗಳಿಗೆ ಹೋಲಿಸಿದರೆ ಬಸಳೆ ಸೊಪ್ಪಿನಲ್ಲಿ ಹೆಚ್ಚಿನ ಪೋಷಕಾಂಶಗಳೇ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಬಸಳೆ ಸೊಪ್ಪನ್ನು ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ, ಹಾಗೆ ಬಸಳೆ ಸೊಪ್ಪನ್ನು ರೆಗ್ಯುಲರಾಗಿ ತಿನ್ನೋದ್ರಿಂದ ಹೇಗೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ನೋಡೋಣ. ಹಾಗೆ ಬಸಳೆ ಸೊಪ್ಪನ್ನು ಯಾರು ತಿನ್ನಬಾರ್ದು, ಯಾರು ತಿನ್ನಬಹುದು ಅಂತಲೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ ಬನ್ನಿ. ಬಸಳೆ ಸೊಪ್ಪಿನಲ್ಲಿ vitamin A, vitamin C, B9, calcium, iron, copper, phosphorus, potassium ಹೀಗೆ ಅನೇಕ ಪೋಷಕಾಂಶಗಳಿವೆ. ಇವೆಲ್ಲವೂ ಕೂಡ ನಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಲ್ಯೂಟಿನ್, ಬೀಟಾ ಕೆರೋಟಿನ್ ಅಂತಹ ಆ್ಯಂಟಿ ಆಕ್ಸಿಡೆಂಟ್ಗಳಿರುತ್ತೆ. ಬಸಳೆ ಸೊಪ್ಪಿನಲ್ಲಿ ಪೋಲೇಟ್ ಅಂಶ ಹೆಚ್ಚಾಗಿರೋದ್ರಿಂದ ರಕ್ತದಲ್ಲಿ ಹಿಮೋಸಿಸ್ಟಿನ್ ಮಟ್ಟವನ್ನು ಇದು ಕಡಿಮೆ ಮಾಡುತ್ತೆ. ಹಿಮೋಸಿಸ್ಟಿನ್ ಹಾರ್ಟ್ ಅಟ್ಯಾಕ್ ಹಾಗೂ ಪಾರ್ಶ್ವವಾಯು ಆಗುವಂತಹ ಸಂಭವವನ್ನು ಹೆಚ್ಚಿಸುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಬಸಳೆ ಸೊಪ್ಪು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಈ ಬಸಳೆ ಸೊಪ್ಪನ್ನು ತಿನ್ನೋದ್ರಿಂದ ಮೆಂಟಲ್ ಹೆಲ್ತನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ತುಂಬ ಜನರಿಗೆ ಡಿಪ್ರೆಷನ್ನು, ಸ್ಟ್ರೆಸ್ ಎಲ್ಲ ಇರುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಬಸಳೆ ಸೊಪ್ಪು ಬಹಳ ಒಳ್ಳೆಯ ವೆಜಿಟೇಬಲ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಪೋಲಿಕ್ ಅಂಶ, ಪೋಲೇಟ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ನೆನಪಿನ ಶಕ್ತಿಯನ್ನು ಕೂಡ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಮಕ್ಕಳಿಗೆ ಇದನ್ನು ಆಗಾಗ ಕೊಡಿ. ಕ್ಯಾನ್ಸರ್ ನಿವಾರಕವಾಗಿದೆ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ಐರನ್, ಕ್ಯಾಲ್ಶಿಯಮು ಜಾಸ್ತಿ ಪ್ರಮಾಣದಲ್ಲಿ ಇರೋದ್ರಿಂದ ದೇಹದಲ್ಲಿ ರಕ್ತದ ಹರಿವನ್ನು ಹೆಚ್ಚಿಸುತ್ತೆ, ಹಿಮೋಗ್ಲೋಬಿನನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಅನಿಮಿಯಾದಂತಹ ಸಮಸ್ಯೆ ಆಗಿರೋದು ಅಥವಾ ದೇಹದಲ್ಲಿ ರಕ್ತದ ಕೊರತೆ ಆಗಿರೋದು ಅವೆಲ್ಲವನ್ನು ಇಂಪ್ರೂವ್ ಮಾಡಲಿಕ್ಕೆ, ಹೆಚ್ಚಿಸಲಿಕ್ಕೆ ಹೆಲ್ಪ್ ಮಾಡಿ ನಿವಾರಿಸುತ್ತೆ. ದೇಹದಲ್ಲಿರುವಂತಹ ನಿಶಕ್ತಿಯನ್ನು ನಿವಾರಿಸುತ್ತೆ, ದೇಹಕ್ಕೆ ಒಳ್ಳೆಯ ಚೈತನ್ಯ ಹುಮ್ಮಸ್ಸನ್ನು ದೊರಕುತ್ತೆ. ಹಾಗೆ ನಮ್ಮ ಮೂಳೆಗಳಿಗೂ ಇದು ತುಂಬ ಒಳ್ಳೆಯದು. ಅದಲ್ಲದೆ ನಮ್ಮ ಓವರಾಲ್ ಹೆಲ್ತನ್ನು ಸುಧಾರಿಸಲಿಕ್ಕೆ ಬಸಳೆ ಸೊಪ್ಪು ತುಂಬ ಒಳ್ಳೆಯದಾಗಿರುತ್ತೆ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಬಸಳೆ ಸೊಪ್ಪನ್ನು ತಿನ್ನೋದ್ರಿಂದ ಬಾಡಿ ಹೀಟನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಹಾಗಾಗಿ ದೇಹವನ್ನು ತಂಪಾಗಿಡಿಸ್ಲಿಕ್ಕೆ, ಚೆನ್ನಾಗಿ ಮಾಡಲಿಕ್ಕೆ ಈ ಬಸಳೆ ಸೊಪ್ಪು ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಬಸಳೆ ಸೊಪ್ಪು ಸ್ವಲ್ಪ ಶೀತದ ಪ್ರವೃತ್ತಿಯನ್ನು ಹೊಂದಿರುತ್ತೆ, ತಣ್ಣಗಿನ ಪ್ರವೃತ್ತಿಯನ್ನು ಹೊಂದಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಆಗಾಗ ನೆಗಡಿ ಶೀತ ಆಗ್ತಾ ಇರುತ್ತೋ, ಅಸ್ತಮ ಕೆಮ್ಮಲ್ಲ ಆಗ್ತಾ ಇರುತ್ತೋ ಅಂಥವ್ರು ಇದನ್ನು ಕಡಿಮೆ ಬಳಸ್ಕೊಳ್ಳಿ. ಹಾಗೆ ರಾತ್ರಿ ವೇಳೆ ಈ ಸೊಪ್ಪನ್ನು ಬಳಸಬೇಡಿ, ದಿನವಿಡೀ ಈ ಸೊಪ್ಪನ್ನು ನೀವು ಬಳಸ್ಕೊಳ್ಬಹುದು. ಸ್ನೇಹಿತರೆ, ತಿಳ್ಕೊಂಡ್ರಲ್ವ, ಬಸಳೆ ಸೊಪ್ಪು ಅಂತ ನಿರ್ಲಕ್ಷ್ಯ ಬೇಡ. ನೋಡಿ, ಬಸಳೆ ಸೊಪ್ಪಿನಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಆಗುತ್ತೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಶೇರ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.